ಹಲೋ ಎಲ್ಲರಿಗೂ, ನನ್ನ ಹೆಸರು ರೂಪಾ ಅಂತ, ರೂಪಶ್ರೀ ಫ್ರಮ್ ಬ್ಯಾಂಗ್ಳೂರ್. ಸೊ ಭಾವನೆಗೊಂದು ಶಾಲೆ ಯೂಟ್ಯೂಬಲ್ಲಿ ನಾನು ನೋಡಿದ್ದು. ಸೊ ಲೆವೆಲ್ ಒನ್ ಅಟೆಂಡ್ ಮಾಡೋದಕ್ಕೆ ಅವ್ರು ಹೇಳಿದರು. So workshop attend first workshop attend ಮಾಡಿದಾಗಲೇ ನನಗೆ ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಜಾಸ್ತಿ ಆಯಿತು. What is it, ಏನಿರ್ಬೋದು, ಮನಿ ಬಗ್ಗೆ ಇಷ್ಟು, ಹಣ ಬಗ್ಗೆ ಈ ಥರನೂ ಮಾತಾಡ್ಬೋದಾ ಅಂತ ಫೀಲಿಂಗು. ಸೊ ಆಮೇಲೆ ಏನೋ ಒಂದು ಡಿಫ್ರೆಂಟ್ ಮೈಂಡ್ಸೆಟ್, ಏನಿರಬಹುದು ಇದು ಅನ್ನೋ ಒಂದು ಕ್ಯೂರಿಯಾಸಿಟಿಗೋಸ್ಕರ ಲೆವೆಲ್ ಒನ್ ಅಟೆಂಡ್ ಮಾಡಿದ್ದು. ಟ್ರಸ್ಟ್ ಮೀ, ಯಾರು ಅಟೆಂಡ್ ಮಾಡಬೇಕು ಅಂತ ಇದ್ದೀರೋ, ಸೆಕೆಂಡ್ ಮೈಂಡ್ ಬೇಡ, ಸೆಕೆಂಡ್ ಥಾಟ್ ಬೇಡ, ರಿಯಲ್ ಆಗಿ ಲೆವೆಲ್ ಒನ್ ಪೇ ಮಾಡಿ ಪ್ಲೀಸ್ ಬನ್ನಿ, ಅಟೆಂಡ್ ಮಾಡಿ. Unbelievable performance and unbelievable dream you going to achieve in your life. I am so confident about myself. Thank you so much. Please do attend.